ನಮಗ ಸ್ವಲ್ಪ ವ್ಯತ್ಯಾಸ. ಈಗ ನಾವೇನು ಹೇಳೋಣ ಅಂತ ಕೇಳಿದ್ರೆ ನಿಜಗುಣ ಹೇಳ್ತಾರೆ, ಅಜ್ಞಾನಿ ಅಲ್ಲವೇ ನೀನು ಜೀವನೇ, ಸುಜ್ಞಾನಿ ಎಂದು ನುಡಿಯುವನೇ. ನೀವು ಲೋಕದಲ್ಲಿ ಏನೆಲ್ಲ ಮಾಡ್ಬೋದು, ನಿಮ್ಮನ್ನು ನೀವು ತಿಳಿಲಿಕ್ಕಂತಂದ್ರೆ ಏನಂತಾರೆ ಅವರು ಜ್ಞಾನಿಗಳು ಅಂತ ಕೇಳಿದ್ರೆ ಅಜ್ಞಾನಿ ಅಲ್ಲವೇ. ಜ್ಞಾನಿ ಆಗಬೇಕಾಗಿತ್ತು ಅಂದ್ರೆ ನಿನ್ನ ವಿಚಾರ ನೀನು ಮಾಡುವ ಮೊದಲ. ಹೊರಗಿನ ಲೋಕದ ಗೊಡವೆಗೆ ಹೋದೆ ಅಂದ್ರೆ ಲೋಕ ಏನೆಲ್ಲ ಇರ್ತದೆ, ಲೋಕದಲ್ಲಿ ಹೋದೆ ಅಂದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕೆ ನೀ ಏನು ಮಾಡುವು ಅಂತ ಕೇಳಿದ್ರೆ ನಿನ್ನ ನಿಜವಿದನೆ ತಿಳಿ ಬೇರೆನ್ನದನೆ ಮನುಷ್ಯ. ಹೇ ಮನುಷ್ಯನೇ, ಹೊರಗಿಂದ ನೋಡಿ ನಗಕ್ ಹೋಗ್ಬೇಡ, ಅದು ರಬ್ಬ ಕಾಣ್ತದ, ಅದು ಬಣ್ಣ ಹಚ್ಚಿರ್ತಾರ, ವರ್ಣನೆ ಮಾಡೋದು ಬಣ್ಣ ಹಚ್ಚಿರ್ತದ, ಅದಕ್ಕೆ ಲೇಪನ ಇರ್ತದ. ಆದ್ರೆ ಒರಿಜಿನಲ್ ಅದು ಒಂದ್ ನಮ್ನಿ ಹೆಂಗರೆ ಕಾಣ್ತಿರ್ತದ. ಆದ್ರೆ ಅದು ಜ್ಞಾನ ಬಹಳ ಮುಖ್ಯ ಇರ್ತದೆ. ಸಿದ್ಧಾರೂಢ ಅಜ್ಜಾರು ಮೂರು ಟೈಮ್ ಶಾಸ್ತ್ರ ಹೇಳ್ತಿದ್ರು. ಏನು? ನಿನ್ನ ನಿಜವಿದನೆ ತಿಳಿ ಬೇರೆನ್ನದನೆ ಮನುಜ. ಆ ಶಾಸ್ತ್ರದ ತಿಳ್ಕೊಂಡಂಥವರು ಜಗತ್ತಿನಲ್ಲಿ ಜ್ಞಾನಿಗಳಾಗಬೇಕಾಗಿತ್ತು ಅಂದ್ರೆ ಅಧ್ಯಾತ್ಮದ ಜ್ಞಾನ ಉನ್ನತಕ್ಕೆ ಹೋಗ್ಬೇಕಾಗಿತ್ತು ಅಂದ್ರೆ ನಾವು ಹೊತ್ತರೆ ಅಜ್ಞಾನ ಹೋಗದು. ಗ್ರಂಥ ಹೊತ್ಕೊಂಡು ಅಡ್ಡಾಡಿದ್ರೆ ಆಗೋದಿಲ್ಲ. ಮಹಾತ್ಮರಿಂದ ಶಾಸ್ತ್ರ ಪ್ರವಚನ ಕೇಳಿದ್ರೆ ಅಜ್ಞಾನ ಹೋಗ್ತದ್ರಿ. ಚರಿತ್ರೆ ಸಿದ್ಧಾರೂಢ ಚರಿತ್ರೆ ಹೊತ್ಕೊಂಡು ನೀವು ಸಾವಿರ ವರ್ಷ ಅಡ್ಡಾಡ್ರಿ, ಆದ್ರೆ ಸದ್ಗುರುನಾಥನ ಕೃಪಾ ಆದಾಗ ಅದರಲ್ಲಿ ಏನದ ಅವ ವಿವರಿಸಿದ್ನಂದ್ರೆ ಅದು ಎಲ್ಲ ಜ್ಞಾನ ಬರ್ತದೆ. ಸಿದ್ಧಾರೂಢರ ಮಠದಾಗ ಒಬ್ಬ ಕಾಮಿದ್ಲಂತ. ನಮ್ಮ ಜಗದ್ಗುರು ಶಿವಕುಮಾರ್ ಅಜ್ಜಾರು ಓದುವಾಗ ಒಬ್ಬಾಕಿ ಮುದುಕಿದ್ಲಂತ. ಇವರು ಓದಾಕ್ ಹೋಗ್ಯಾರವಾಗ ಓದಾಕ್ ಹೋಗಿದ್ರ ನಿಜಗುಣ ಒಂದು ಶಬ್ದ ತಪ್ಪಿದ್ರ ಆ ಮುದುಕಿ, ಏ ಕುಮಾರ ಇಲ್ಲಿ ತಪ್ಪು ನೋಡು ಅಂತ ಹೇಳಿದ್ರು. ಅವಾಗ ಶಿವಕುಮಾರ್ ಅಜ್ಜಾರ ಅಂದ್ರಂತ, ಯಮ್ಮ ನೀ ಎಷ್ಟು ಓದಿ? ನಾ ಏನು ಓದಿಲ್ಲಪ್ಪ. ಮತ್ತೆ ಹೆಂಗ ಬಂತ ನಿನಗ? ನಾನು ಸಿದ್ಧಾರ್ಥ ಅಜ್ಜಾರ್ ಮಠ ಕಾಳಸು ಮಾಡೋದು ಅದು ಮಾಡೋದು ಸೇವಾ ಮಾಡೋದ್ರಿಂದ ನಾನು ಒಂದು ದಿನ ಯಪ್ಪ ನಾ ಕಲೀಲಿಲ್ಲಲ್ಲ, ಏನೂ ಮಾಡಲಿಲ್ಲ, ನಾ ಚರಿತ್ರೆನೂ ಓದಲಿಲ್ಲ, ಏನೂ ಓದಲಿಲ್ಲ ಅಂತ ಅರ್ಥಧ್ವನಿಯಿಂದ ಕಣ್ಣ ನೀರು ತೆಗೆದಂತ. ಅವಾಗ ಏನಾಯ್ತು ಅಂದ್ರೆ ಸಿದ್ಧಾರೂಢರು ಬಂದು ಯಾಕೆ ನೋವು ಮಾಡ್ಕೋತೀವ, ಆ ಗ್ರಂಥಕ್ಕೆ ವರದಾನದ ನಿನ್ನ ತಲುಗು ಮುಟ್ಕೊಂಡು ನೋಕು, ಅದ್ರೊಳಗೆ ಏನದೆಲ್ಲ ನಿನಗೆ ವಿವರವಾಗಿ ತಿಳಿತದ ಅಂತ ಸಿದ್ಧಾರೂಢರು ಆಶೀರ್ವಾದ ಮಾಡಿದ್ರಂತೆ. ಆ ಮುದುಕಿಗೆ ಎಲ್ಲಿ ತಪ್ಪಾರ ಅನ್ನೋದು ಅಲ್ಲಿಗೆ ಬಂತು ಬರ್ತಿತ್ತಂತ. ಅದಕ್ಕೇನು ಅಂತ ಕೇಳಿದರೆ ನಾವು ನಮ್ಮತನವನ್ನ ಅಧ್ಯಾತ್ಮದ ಜ್ಞಾನವನ್ನು ನಾವು ಅರ್ಥೈಸ್ಕೋಬೇಕಾಗ್ತದೆ. ಈಗ ಒಂದು ಹಳ್ಳಿಯಲ್ಲಿ ಬಹಳ ಜಿಪುಣ ಇದ್ರಂತೆ, ಭಾರಿ ಜಿಪುಣ. ಜಿಪುಣ ಅಂದ್ರೆ ಈ ಬುತ್ತಿ ಕಟ್ಕೊಂಡ್ ಬಂದ್ರೆ ಹಿಂಗೆ ಕಟ್ಕೊಂಡ್ ಬರಕ್ಕೆ ಅಲ್ಲಕ್ಕೆ ಅತ್ತಿ ಭಾಳ ಕೆಟ್ಟ. ಸೊಸಿಗೆ ಏನು ವ್ಯವಹಾರ. ಒಬ್ಬನೇ ಮಗ, ಅತ್ತಿ ಮತ್ತು ಸೊಸಿ. ಅತ್ತಿ ಮಗ ತ ಅತ್ತಿ ಹೇಳಿದಂತ, ನಾವು ಹೊಲಕ್ಕೆ ಜೋಳ ಕೊಯ್ಯಕ್ಕೆ ಹೋಗ್ತೇವು, ನೀನು ನಮಗ ಮಗಗ ನನಗೆ ಅಡ್ಗೆ ಮಾಡ್ಕೊಂಬ. ಆಕೆ ಕೇಳಿದ್ ಏನು ಮಾಡ್ಕೊಂಬರಲಿ ಅತ್ತಿ ಅಂದಂತ. ಬದ್ನಿಕಾಯಿ ತಂದೀನಿ, ಅವು ಎರಡು ತಂದಾಳ ಆಕಿ, ಮೂರೇ ತಂದ ಬದ್ನಿಕಾಯಿ. ಬಾಜಾರ್ಗೆ ಹೋಗಿ ಮೂರೇ ಬದ್ನಿಕಾಯಿ ತಂದಾಳ. ತಂದು ಏನು ಮಾಡಿದ ಅಂದ್ರೆ ಮೂರೇ ಬದ್ನಿಕಾಯಿ, ಆ ರೊಟ್ಟಿ, ಮೂರು ಸಜ್ಜಿ ರೊಟ್ಟಿ ಅಥವಾ ಬಿಳಿಜೋಳ ರೊಟ್ಟಿ, ಮೂರು ಮಂದಿ ಒಂದೊಂದೇ ಮಾಡ್ಕೊಂಬ ಅಂತ ಇಷ್ಟು ಬಹಳ ದಿಕ್ಕು ಮುದುಕಿ. ಅವಾಗ ಈಕೆ ಸೊಸಿ ಎಲ್ಲ ಕೆಲಸ ಮಾಡಿ ಅಡುಗೆ ಮಾಡ್ಕೊಂಡು ಇನ್ನು ಹೋಗಬೇಕು, ಬುತ್ತಿ ಕಟ್ಕೊಂಡು ಹನ್ನೆರಡು ಗಂಟೆ ಆಯಿತು ಅಂತ ರೆಡಿ ಹಾಕಿದ್ದು. ಆ ಎಲ್ಲ ಬದ್ನಿಕಾಯಿ ಪಲ್ಯ ರೊಟ್ಟಿ ನೋಡಕ್ಕೆ ಮನಸ್ಸ ಏನಾಯ್ತು, ಈ ಹುಂಚೆ ಹುಡುಗರು ತಿನ್ನಕತ್ರ ನಿಮ್ಗೆ ಏನಾಗ್ತದೆ, ಬಾಯಾಗ ನೀರು ಬರ್ತದೆ. ಕೆಲವೊಂದು ಮಂದಿಗೆ ಯಾರು ರೊಕ್ಕ ಎನಿಸ್ತಿದ್ರು ಅಂದ್ರೆ ಇವತ್ತು ತೆರಿಗೆ ಸುಮ್ಮನೆ ಹಿಂಗೆ ಮಾಡ್ತಾರೆ, ಅದು ಮಾಡಿಸ್ತದ ಹಂಗ. ಆಕೆಗೆ ಏನು ಅನ್ನಿಸ್ತು, ಒಂದು ಭಾಳ ಹೊಟ್ಟೆ ಹಸಿದದ, ಹನ್ನೆರಡು ಗಂಟೆ ಆಗ್ಯದ, ನನ್ನ ಪಾಲಿನ ಹೊಲ್ದಾಗಾದ್ರೂ ತಿನ್ಬೇಕು, ಇಲ್ಲಿ ಆದ್ರೂ ತಿನ್ಬೇಕು ಅಂತ ಏನು ಮಾಡಿದ್ಲು ಅಂತಂದ್ರೆ ಒಂದು ಬದನೆಕಾಯಿ ಪಲ್ಯ ಒಂದು ರೊಟ್ಟಿ ತಿಂದಂತೆ. ಆಕೆಗೆ ತೃಪ್ತಿ ಆಗ್ಲಿಲ್ಲ. ಅದೇನು ಕಬ್ಬಿನ ಗಾನ್ ಇದ್ದಂಗ್ರಿ, ಹಿಂಗೆ ಕಬ್ಬು ಜಗ್ತು ಅಂದ್ರೆ ಎಲ್ಲ ತಗೋತಾನ. ಆ ನಾಲಿಗೆ ರುಚಿ ಹತ್ತಿ ಏನ್ ಮಾಡಿದ್ಲು ಅಂತ ಕೇಳಿದ್ರೆ ಹೊಟ್ಟೆ ತುಂಬಲಿಲ್ಲ, ಇನ್ನೊಂದು ತಿನ್ನಬೇಕು, ನಾನು ಗಂಡನ ಪಾಲಿಂದ ಒಂದು ಬರೀ ತಿನ್ಬೇಕು, ನಮ್ಮ ಅತ್ತಿಗೆ ಒಯ್ದು ಕೊಟ್ರೆ ಆಯ್ತು ಅಂತ ಗಂಡನ ಪಾಲಿಂದು ಒಂದು ತಿಂದು. ಅವ್ರು ಹೊಲ್ದಾಗ ಕೂತ್ ನೋಡಕತ್ತಾರ, ಬುತ್ತಿ ಬರ್ತದ ಬುತ್ತಿ ಬರ್ತದ, ಬುತ್ತಿನೇ ಬರಲಿಲ್ಲ. ಈಕೆಗೆ ಏನು ಅನ್ನಿಸ್ತು, ಅದು ಭಾಳ ಮೂರು ತಿಂದು ಬಿಟ್ರೆ ಆಯ್ತು, ಏನ್ ಬಡದ್ರ ಬಡಿತಾರ ಹೊಡೆದ್ರ ಬಡಿತಾರ ಅಂತ ಏನ್ ಮಾಡಿದ್ಲು ಅಂದ್ರೆ ಮೂರು ರೊಟ್ಟಿನೂ ತಿಂದು ಮೂರು ಬದ್ನಿಕಾಯಿ ಪಲ್ಯನೇ ತಿಂದು ಖಾಲಿ ಮಾಡಿ ಡಬರಿ ತೊಳ್ಕೋತ ಕುಂತಿದ್ದು. ಆರ್ತಿ ಸಿಟಿಗೆ ಬಂದ್ರಿ ಬಿಸಿಲಾಗ ಮೊದಲೇ ಜ್ವಾಳ ಪಾಳ ಕೊಯ್ದು ಎಲ್ಲ ಮಾಡಿ ಮಗ ಹಾಕಿ ಕೂಡ ಬಂದ್ರು. ಬಂದಾಗ ಏನಾಯ್ತು ಅಂತ ಕೇಳಿದ್ರೆ ಬುತ್ತಿ ಆಗ್ತಿರ್ಲಿಲ್ಲ. ಬುತ್ತಿ ಆಗ್ತಿರ್ಲಿಲ್ಲ ಅಂದ್ರೆ ಬುತ್ತಿ ಆಗ್ಯದ್ರಿ ಅತ್ತಿ. ಹೆಂಗಾಯ್ತು? ಹಂಗೆ ಆಯ್ತ್ರಿ, ತೊಳಕತ್ತೀನಿ ನೋಡ್ರಿ. ಸೆಟ್ಟು ಬಂತ್ರಿ ಮುದುಕಿಗೆ, ಕೆಟ್ಟ ಬಿಸಿಲು ಒಂದು ಹೊಲ್ದಾಗ ಕೆಲಸ ಮಾಡ್ಯಾಳ. ಸಿಟ್ಟು ಬಂದು ಏನಂತಾಳ ಅಂದ್ರೆ, ಮಗ ಈಕಿ ಭಾಳ ಸುಮಾರದ, ನನಗೆ ಎದುರು ವರ್ಷಕತ್ತಾಳ, ನಮಗೆ ಬುತ್ತಿ ತಂದಿಲ್ಲ, ಈಕಿನ ಏನು ಅಂತ ಕೇಳಿದ್ರೆ ಈಕಿನ ಸುಟ್ಟೇ ಬಿಡೋಣ ಈಕಿನ ಅಂತಂದ. ಅವಾಗ ಮಗ ಹೇಳ್ತಾ, ಕಟ್ಗಿ ಹೇರು, ಕಟ್ಗಿ ಹೇರು ಅಂದ್ರೆ ಕಟ್ಗಿ.
ಗಾಡಿ ತುಂಬ್ಕೋ, ಈಕಿನ ಕುಂಡ್ರಸ್ಕೋ, ಈಕಿನ ಸುಡುಗಾಡಕ್ಕೆ ಹೋಗಿ ಸುಟ್ಟೆ ಬಿಡುನು. ಆಕಿ ಅಂದ್ ಹೆಣ್ಮಗಳು, ಏನ್ರಿ ಜಗತ್ನ್ಯಾಗ ಮೂರ್ ರೊಟ್ಟಿ ಮೂರ್ ಬದನಿಕಾಯಿ ಪಲ್ಯಕ್ಕ ಹೆಂಡತಿ ಯಾರು ಸುಡ್ತಾರೇನ್ರಿ ಅಂತಂದ್ರು. ಏನ್ ಮಾಡಿ ಅದು ಏನಂದ್ರೆ ಗಂಡನ ಮಾ ಅವನ ಮಾತು ಕೇಳವ, ವಿಚಾರ ಮಾಡವ ಅಲ್ಲ, ವಿಚಾರ ಮಾಡಿದ್ರೆ ಬರ್ತದ. ಅವಾಗ ನಾ ಏನ್ ಮಾಡಿ ನಮ್ಮ ಅವ್ವ ಹಂಗಂತ ಏನ್ರಿ ಇದು ಜಗತ್ನ್ಯಾಗ. ಹೋದ್ರು ಸುಡುಗಾಡಕ್ಕೆ ಹೋಗಿ ಕಟ್ಗೆ ಹೋಗಿದ್ರು, ಎಲ್ಲ ಮಾಡಿದ್ರು. ಆ ಮಗು ಮಗ ಕುಂಡ್ರಸಕ್ಕಿನ ಕಟ್ಗೆ ಮ್ಯಾಗ ಅಂತ ಸೊಚಿನ ಕುಂಡಿಸ್ತಿದ್ರು. ಕುಂಡಿಸ್ ಕೂಡಲೇ ಹಚ್ಚಿನ ಅಂದು ತಾಯಿ ಇವ ಹಚ್ಚಕ್ ಹೋಗ್ಕೊಂಡು ಕಡ್ಡಿ ಪೆಟ್ಟಿಗೆನೇ ಬಿಟ್ಟು ಬಂದ. ಯವ್ವ ಕಡ್ಡಿ ಪೆಟ್ಟಿಗೆ ತಂದಿಲ್ಲ. ಅವಾಗ ಅಕ್ಕಿ ಅಂದವ್ರವ್ವ, ಈಕೆ ನನಗೆ ಆಟಾಪ್ಸ್ಕೋಲ್ಲ, ಜಕ್ಕೊಂದು ಎಲ್ಲೇ ಹೋಗಿದಾಳ, ನಾನೇ ಹೋಗ್ಬೇಕು, ನೀನೇ ಇಲ್ಲೇ ಕೊಂಡ್ರು. ಅವಾಗ ಹೆಣ್ಮಗಳು ನಾನಾ ರೀತಿಯಾಗಿ ಹೇಳಿದ್, ಏನ್ರಿ ರೊಟ್ಟಿ ಕಾಲ ಹೆಂಗೆ ಹಿಂಗೆ ಮಾಡು, ನಾ ಏನು ಮಾಡಿ ನಮ್ಮ ಏನಾರ ಮಾಡಿ ಏನ್ರಿ ಮಾಡಿದ್ರೆ ನನಗೇನು ಮಾಡಕ್ ಬರಲ್ಲ, ನೀನೇ ಹೋಗು. ಅಲ್ಲೇ ಎಲ್ಲ ಕಟ್ಟಿಗೆ ಪಟ್ಟಿಗೆ ಇಟ್ಟಿದ್ದಲ್ಲ, ಒಂದು ದೊಡ್ಡ ಬೇವಿನ ಗಿಡ ಐತಿ ಅಂತ ಬೇವಿನ ಗಿಡದ ಮ್ಯಾಗ ಹೋಗಿ ಕೂತ್ಲು. ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ರಿ ನಿಮ್ಮ ಅವ್ಗ ಅಂತ ಹೇಳಿದ ಕೂಡಲೇ ಹೋಗಿ ದೊಡ್ಡ ಬೇವಿನ ಗಿಡದಾಗ ಕುಂತು ಅವ್ರ ಅವ್ವ ಬಂದು ಅದಾಳನಪ್ಪ ಇಲ್ಲಿ ಅಂದು, ಅದಾಳೆ ಅವ್ವ. ಹಾ ಚಿಮ್ನಿ ಹಾಕು, ಚಿಮ್ನಿ ಹಾಕಿ ಕಡ್ಡಿ ಕೊರ ಹಚ್ಚಿ ಆಕಿ ಬೇವಿನ ಗಿಡದಾಗ ಕುಂತಾಳ. ಆ ಊರಾಗ ನಾಲ್ಕೈದು ಮಂದಿ ಕಾಳು ಮನಿ ಒಡೆದು ಅಲ್ಲಿ ಹಂಚ್ಕೊಳಕತ್ತಾರ. ಎಷ್ಟೊತ್ತನ ಹೆಣ್ಮಕ್ಳು ಕುಂಡಿರ್ತಾರೆ ಗಿಡದಾಗ. ಈಗೀಗ ಆರನೇ ದಿವಂತ ಹನ್ನೆರಡು ಗಂಟೆ ಒಂದು ಗಂಟೆ ಆಗಿತ್ತು, ಆರನೇ ದಿವಂತು ಧಪ್ ಅಂತ ಕೆಳಗೆ ಬಿದ್ಲು. ಯಪ್ಪ ದೇವ್ ಬಂತು ಅಂತ ಓಡಿ ಹೋದ. ನಾಡಿ ಓಡಿ ಹೋದ್ರು. ಅದು ಏನಿತ್ತದ ಬಂಗಾರ ರೊಕ್ಕದು ಉಡೇದ ಕಟ್ಕೊಂಡು ಉಡೇದ ಕಟ್ಕೊಂಡು ನಾಲ್ಕು ಗಂಟೆಗೆ ಅದು ಬೆಳಿಗ್ಗೆ ಹೊಕ್ಕಾಳ, ಹೋಗಿ ಬಾಗ್ಲ ಬಡಿತಾಳ. ಬಾಗ್ಲ ಬಡ್ಕೊಂಡು ಯಾರು ಅವರು ಅಂತಾಳ. ಅತ್ತಿ, ಅತ್ತಿ ನಾನೇ ರೀ. ಏ ನೀ ಸತ್ತಿಲ್ಲ? ಸತ್ತಿದ್ನಿ ಅತ್ತಿ, ಮತ್ ಸತ್ರ ಸ್ವರ್ಗಕ್ಕೆ ಹೋಗಿದ್ದಿಲ್ಲ. ಸ್ವರ್ಗಕ್ಕೆ ಹೋಗಿದ್ದೆ, ಸ್ವರ್ಗದಾಗ ಮಾವ ನನಗೆ ಕರೆದ, ತಂಗಿ ಇದು ಬಂಗಾರ ತಗೊಂಡು ಹೋಗವ, ಇದು ನಿಮ್ಮ ಅತ್ತಿ ಕೊಡು, ಆ ನಾ ಆರಾಮದಿನಿ ಅಂತ ಹೇಳು, ಸ್ವಲ್ಪ ನೆಗಡಿ ಆಗ್ಯದ ಅಂತ ಹೇಳು ಅಂತ ಆ ಈಕಿ ಹೇಳಿದ ಅತ್ತಿ. ಹೌದಾ, ಬಂಗಾರ ಇಟ್ಕೊಟ್ಟ ನಾವ ಅಂದ್ರ ಆಕಿನ ಗಂಡ ಸತ್ತಿದ್ನಲ್ಲ ಅತ್ತಿ ಗಂಡ ಇಟ್ಟು ಬಂಗಾರ ಕೊಟ್ಟನ. ಹೌದು ಅತ್ತಿ, ಇಟ್ಟು ಬಂಗಾರ ಕೊಟ್ಟ, ಇನ್ನೂ ಬಂದ್ರೆ ಭಾಳ ಇಟ್ಟಾನ ಕೊಡ್ತಾನ ಅಂತ. ಈಕಿಗ್ ಬಂತ್ರಿ ಬಂಗಾರ ಅಂದ್ರೆ ಹೊಟ್ಟು ಯಾರು ಬಂಗಾರ ಅಂದ್ರೆ ಯಾರ ಮನಸ್ಸಿಗೆ ಸಿಕ್ಕುದಿಲ್ಲ. ಹಿಂಗೆ ಆಗಲಾಯ್ತು. ಮಗ ಹೇಳಿದ್ಲು, ಮಗ ಬಂಡಿ ರೆಡಿ ಮಾಡು, ಕಟ್ಟಿಗೆ ಹೇಗು, ಬಂಗಾರ ಇನ್ನೂ ಬರ್ತದಂದ್ರೆ ಕಟ್ಟಿಗೆ ಹೇರ್ಸಕ್ ಚಾಲು ಮಾಡಿದ್ಲು. ಕಟ್ಟಿಗೆ ಹೇರಿದ್ರು, ಹೇರ್ಸಿ ತಗೊಂಡ್ ಹೋದ್ರು. ಈ ಸಲ ಕಡ್ಡಿ ಪೆಟ್ಟಿಗೆ ಮರ್ತು ಹೋಗ್ಲಿಲ್ಲ. ಸೊಸಿ ಇದ್ಲಲ್ಲ ರೆಡಿ, ಕಡ್ಡಿ ಪೆಟ್ಟಿಗೆಗೆ ಹಂಗೆ ಇಟ್ಕೊಂಡು ಹೋಗಿದ್ರು. ಅತ್ತಿನ ಕುಂಡ್ರಿಸಿದ್ರು, ಕುಳ್ಳ ಎಲ್ಲ ಹಾಕಿ ಕಟ್ಟಿಗೆ ಹಾಕಿ, ಆ ಮಗ ಹಚ್ಚ ನನಗಂತ ತಾನೇ ಅಂತಾಳ, ಅವನೇ ಅತ್ತಿನೇ ಅಂತಾಳ.
ಎದಕ್ಕಾಗಿ? ಬಂಗಾರ ಬೆಳ್ಳಿಗಾಗಿ ಜೀವನವನ್ನು ಕಳ್ಕೊತದ ಮನುಷ್ಯ. ಅದಕ್ಕಾಗಿ ನಾವೇನು ಅಂತ ಕೇಳಿದ್ರೆ ನಮ್ಮ ಮನದ ಮುಂದಿನ ಆಸೆ ಏನದ ಅದನ್ನು ನಾವು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗ್ತದೆ. ಅದಕ್ಕಾಗಿ ನಾವೇನು ಮಾಡಬೇಕು ಅಂತ ಕೇಳಿದ್ರೆ ನಮ್ಮ ತನವನ್ನು ಉಳಿಸ್ಕೋಬೇಕಾಗ್ತದೆ ನಾವು ಯಾವಾಗಲೂ. ಈಗ ನೀವು ಅದಿರಲ್ಲ, ನೀವು ಬರೇ ಬಂದು ಗಂಡನ ಮನ್ಯಾಗ ತವ್ರ ಮನೆಗೆ ಹೋಗ್ಬಿಟ್ಟು ಕೂತ್ರಿ ಅಂದ್ರೆ ಗಂಡ ಬಾರ್ಕೊಂಡ್ ತಗೊಂತಾನ ತಗೊಂತಾನಿಲ್ಲ. ಸೀರೆ ಉಡೋದು ಗಂಡನ ಮನೆ ಅಂದು, ಹೊಗಳೋದು ತವ್ರ ಮನೆ. ಏನ್ ಮಾಡ್ತಾನೆ ಗಂಡ? ಸಾಕಾಗಿ ಸಾಕಾಗಿ ಸವಾಸ ಬೇಳಿಕಂದ್ರೆ ಉಣೋದು ಗಂಡನ ಮನೆ ಅಂದು, ಹೊಗಳೋದು ತವ್ರ ಮನೆ ಅಂದು, ಬಿಸುಕಲ್ಲ ಹಾಡ್ತಿರ್ತಾವ ಕೆಲವೊಂದು ಮಂದಿ. ಹಂಗ ಮಾಡಿದ್ರೆ ಅಂದ್ರೆ ಜೀವನ ಸರಿ ಆಗೋದಿಲ್ಲ. ಗಂಡ ಗಂಡನೇ, ತವ್ರ ಮನಿ ತವ್ರ ಮನಿನೇ. ಅದಕ್ಕೆ ಗುರುಗಳ ಮಠ ಗುರುಗಳ ಮಠನೇ. ನಾವು ಶಿಷ್ಯರಾದೇವು ಅಂದ್ರೆ ಸಿದ್ಧಾರೂಢರು ಸಿದ್ಧಾರೂಢರೇ ಇರ್ತಾರೆ. ಅದಕ್ಕೆ ನಾವು ಸಿದ್ಧಾರೂಢರನ್ನು ಉಸುರಿರುವ ಪರ್ಯಂತರವಾಗಿ ನಾವು ಸ್ಮರಣೆಯನ್ನು ಮಾಡಬೇಕಾಗ್ತದೆ, ನಮ್ಮ ಕರ್ತವ್ಯದ. ಇನ್ನೂ ಪೂಜ್ಯರು ಇದೇ ವಿಷಯದ ಮೇಲೆ ನಮ್ಮೆಲ್ಲರಿಗೆ ಜ್ಞಾನೋಪದೇಶವನ್ನು ನೀಡ್ತಾರೆ ಅಂತ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.